ಕುರಿಗೆ ಹಾವು ಕಡಿದು ಸಾವನ್ನಪ್ಪಿದರೆ ಪರಿಶೀಲನೆಗೆ ಸ್ಥಳಕ್ಕೆ ಬಾರದ ವೈದ್ಯರು. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಮಲ್ಲನಾಯಕನಹಳ್ಳಿ ಗ್ರಾಮದಲ್ಲಿ ಬಿತ್ತ ಮಂಜಪ್ಪನವರು ತಿಳಿಸಿದಂತೆ, ನಮ್ಮ ಕುರಿ ಹಾವು ಕಡಿದು ತೀರಿಕೊಂಡಿದೆ. ಕೊಟ್ಟೂರಿನ ದನದ ಆಸ್ಪತ್ರೆಯ ಡಾಕ್ಟರ್ ಚಂದ್ರನಾಯಕ್ ರವರಿಗೆ ಫೋನ್ ಮಾಡಿದರೆ ನನಗೆ ಬರುವುದಕ್ಕೆ ಆಗುವುದಿಲ್ಲ, ನಾನು ಬಂದ ಮೇಲೆ ಆ ಕುರಿ ಫೋಟೋ ತೆಗೆದ ಮೇಲೆ ನಿಮಗೆ ಹಣ ಬರುತ್ತೆ ಎಂದು ಹೇಳುತ್ತಾ ಕಾಲಹರಣ ಮಾಡಿದರು. ನಂತರ ಮರುದಿನ ಬೇರೆಯವರನ್ನ ಕಳಿಸಿ ಫೋಟೋ ತೆಗೆದರೋ ಬಿಟ್ಟರೋ ಗೊತ್ತಿಲ್ಲ, ಆದರೆ ನಮಗೆ ಎಷ್ಟರ ಮಟ್ಟಿಗೆ ನ್ಯಾಯ ದೊರಕುತ್ತದೆ ಎಂಬುದು ನಮಗೆ ತಿಳಿಯದಾಗಿದೆ. ಮತ್ತು ಇವರನ್ನು ಕಂಡು ನಮ್ಮ ಕುರಿಗಳಿಗೆ ಔಷಧಿ ಕೊಡಿ ಸರ್, ಕುರಿಗಳು ಬಾಳ ಸಾಯುತ್ತಿದ್ದಾವೆ ಎಂದು ಕೇಳಿದರೆ ಈತನ ಉತ್ತರ, ನಿಮ್ಮ ಕುರಿ ಎಲ್ಲಿವೆ, ನಾನು ನೋಡೇ ಇಲ್ಲ, ಹೀಗೆ ಹೇಳಿ ಔಷಧಿ ಕೊಡಲಿಲ್ಲ. ಸುಮಾರು ಕುರಿಗಳು ನಮ್ಮವು ತೀರಿಕೊಂಡವು. ಆದರೆ ಈತನು ವೈದ್ಯನೋ ಹುಚ್ಚನೋ ಒಂದು ಗೊತ್ತಾಗ್ತಿಲ್ಲ ನಮಗೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈತನನ್ನು ಬೇರೆ ಕಡೆ ವರ್ಗಾವಣೆ ಮಾಡಬೇಕೆಂದು, ನಮ್ಮ ಕುರಿಗಳಿಗೆ ಸರಿಯಾಗಿ ಚಿಕಿತ್ಸೆ ಕೊಡುವ ವೈದ್ಯರನ್ನು ಕೊಡಬೇಕೆಂದು ಮಂಜಪ್ಪ, ರಾಮಪ್ಪ, ಮಲ್ಲನಾಯಕನಹಳ್ಳಿ ಗ್ರಾಮದ ಕೆಲವರು ಒತ್ತಾಯಿಸಿದ್ದಾರೆ. ವರದಿಗಾರರು VG Vrishabhendra, Chanakya express news bureau, Kudligi.
Ramappa.
ಹಾಂ ರೀ, ಏನಾಗಿತ್ತು ರೀ?
ಹಾವು ಕಡ್ದತ್ತು ರೀ.
ಹಾಂ ಹಾಂ
ಹಾವು ಕಡ್ದತ್ತು. ಅದು ಹಾವು ಕಡಿಯೋದು ನಾವು ನೋಡೀವಿ ರೀ, ನೋಡೀವಿ. ಆಮೇಲೆ ಕಡೆ ಡಾಕ್ಟ್ರಿಗೆ ಫೋನ್ ಮಾಡೀವಿ, ಹಿಂಗೆ ಹೋಗೈತೆ ಬರ್ರಿ ಅಂತಂದು. ಅವ್ರು ಬರಲಿಲ್ಲ ರೀ. ಫೋನ್ ಮಾಡಿದ್ರು ಕೂಡ. ಫೋನ್ ಮಾಡಿದ್ರು ಕೂಡ ಬರಲಿಲ್ಲ ರೀ. ಆಮೇಲೆ ಕಡೆಗೆ ನಾವು ಮುಂಜಾನೆ ಬರ್ತೀವಿ, ಬೆಳಗ್ಗೆ ಬರ್ತೀವಿ, ಹಂಗೆ ಚೀಲದಾಗ ಕಟ್ಟಿಡ ಅಂದ್ರೆ ಮುಂಜಾನೆ 9 ಗಂಟೆಗೆ ಬರ್ತೀವಿ ಅಂದ್ರೆ ಇನ್ನಾದರೂ ಬಂದಲ್ಲ ರೀ. ಬೇರೆಯವ್ರನ್ನ ಕಳ್ಸ್ಯಾರ ರೀ ಅವರು.
ಹಾಂ ಹಾಂ
ನಾವು ಏನು ಮಾಡೋಣ ರೀ? ಬೇರೆ ಅದನ್ನ ಕಾಯ್ಕೊಂತ ಕುಂದ್ರಣ, ಇನ್ನಿದ್ದೇವು ನೋಡೋಣ, ಕೆಲಸ ಮಾಡೋಣ. ನೋಡಿರಿ ಒಂದು ಸ್ವಲ್ಪ ಯಾವ ಔಷಧಿನೂ ಕೊಡಂಗಿಲ್ಲ, ಮತ್ತೊಂದು ಇಲ್ಲ. ಏನು ಮಾಡಕ್ಕೆ ರೀ?
ಈ ಡಾಕ್ಟ್ರ್ ಬಂದಲ್ಲಿಂದ ಹಂಗೈತಾ, ಹಿಂದಿಲಿಂದಲೇ ಹಿಂಗೈತೆ ರೀ?
ಈ ಡಾಕ್ಟ್ರ್ ಬಂದಾಗ್ಲಿದ್ದ ಹಿಂಗಾಯ್ತು ರೀ. ಹಿಂದೆಲಿದ್ದ ಅವರೆಲ್ಲ ಬರ್ತಿದ್ರು ರೀ ಅವರು.
ಹಾಂ ಹಾಂ ಇವ್ರು ಬರ್ತಾ ಇಲ್ಲ ಫೋನ್ ಮಾಡಿದ್ರೆ?
ಹ್ಞೂ ರೀ. ಹ್ಞೂ ರೀ, ಬರ್ತಾ ಇಲ್ಲ ರೀ ಫೋನ್ ಮಾಡಿದ್ರೆ.
ಓಕೆ.
ನಮ್ಮ ಗಿತ್ತ ಮಂಜಪ್ಪ ಸರ್.
ಹಾಂ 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 ರೀ, ಏನಾಗಿತ್ತು ರೀ?
ಮಲ್ಲನಾಯಕನಹಳ್ಳಿ ನಮ್ಮದು. ಕುರಿ ಹಾವು ಕಡ್ದು ಸತ್ತತ್ ಬರ್ರಿ ಸರ್, ಡಾಕ್ಟ್ರಿಗೆ ಫೋನ್ ಮಾಡಿದ್ರೆ ನಾನು ಊರಾಗಿಲ್ಲ, ನಾನು ಇದ್ದಾಗ.
ಹಾಂ ರೀ. ಯಾರು ಅವ್ರ ಹೆಸ್ರು?
ಅವ್ರ ಹೆಸರು ಗೊತ್ತಿಲ್ಲ ಸರ್. ಗೌರ್ಮೆಂಟ್ ಡಾಕ್ಟ್ರಿಗೆ ಮಾಡಿದ್ವಿ ನಾವು. ಕೊಟ್ಟೂರು ದನದ ಆಸ್ಪತ್ರೆ ಡಾಕ್ಟ್ರಿಗೆ. ಬರ್ರಿ ಸರ್, ನಿಮ್ಮ ಕೈ ಮುಗಿತೀವಿ, ನಾವು ಬಡವರು, ಹಿಂಗೆ ಮಾಡಿದ್ರೆ ಹೆಂಗೆ ಅನ್ಯಾಯ ಆಗ್ತೈತೆ, 20,000 ರೂಪಾಯಿ ಕುರಿ ಅಂದ್ರೆ. ಏ ನಾನು ಬಂದಾಗ ನಾಳೆ ಬರ್ತೀನಿ, ನಾಳೆ ಬಂದಾಗ ಮಾಡ್ತೀನಿ ನಿನಗೆ, ನಂದಿಲ್ಲ ಅಂತಂದ್ರೆ ಔಷಧ ಕೊಡಂಗಿಲ್ಲ ಸರ್, ಒಂದು ಏನದು ಕೊಡಂಗಿಲ್ಲ. ನಮ್ಮ ಕುರಿ ಜಗ್ಗಿ ಸತ್ತವ ಸರ್. ಬಡವ್ರು ನಾವಂತ ಹೇಳಿದ್ರೆ ನಮ್ಮನ್ನು, ಏ ನಾನೇನು ಮಾಡೋಕ್ಕಯ್ಯ, ನಾನು ಊರಿಗೆ ಹೋಗೀನಿ, ನಾನು ಆಫೀಸಾಗಿದ್ದಾಗ ಆ ದಿನ ಊರಿಗೆ ಹೋದ್ರೆ ಹೆಂಗೆ ಸರ್ ನಾವು ಬಡವ್ರು ಬದುಕೋದು ಹಿಂಗೆ?
ಅಲ್ಲ, ಈಗ ಅವ್ರು ಇಲ್ಲಿದ್ರೆ ಅವ್ ಯಾರನ್ನಾರು ಅವ್ರು ಇನ್ನು ಕೆಳಗಡೆ ಕಳಿಸ್ಬೋದು.
ಬೇರೆಯವ್ರನ್ನ ಕಳ್ಸಂದ್ರೆ ಅವ್ರು ಬಂದ್ರೆ ರೊಕ್ಕ ಬರೋದಿಲ್ಲ ನಿನಗೆ, ನಾನು ಬಂದಾಗ ರೊಕ್ಕ ಬರೋದು ಅಂದಾಗ ಇವಾಗ ಅವ್ರನ್ನೇ ಕಳಿಸನ್ ಸರ್.
ಹಾಂ.
ಇವಾಗ ಅವರು ಬಂದಾರ?
ಅವ್ರು ಬೇರೆಯವ್ರು ಬಂದಾರ ಸರ್. ಆತ ಬರ್ತನಂತಾನು ಬಂದಿಲ್ಲ ಸರ್. ನಮಗೆ ನಾಯಿ ಓದ್ಸಕ್ಕೆ ಬರೀ ಸರ್ ಸ್ವಲ್ಪ, ನಾವು ಬಡವ್ರು ಅಂದ್ರೆ ನಾಯಿ ಎಲ್ಲಿ ಸಿಗ್ತದೆ ಸರ್? ಇದು ಅನ್ಯಾಯ ಆಸ್ಪತ್ರೆ ಅಂತ. ಹಾಂ, ಸುಮ್ಮನೆ ನಾವು ನೋಡ್ರಿ ಸರ್, ಬಡವರಿಗೆ ಅನ್ಯಾಯ ಆಗ್ತೈತೆ. ನಿಮ್ಮಂಥವ್ರು ತಿಳಿದಂಥವ್ರು ನೋಡ್ರಿ ಸರ್, ಬರೀ ಸರ್ ಅಂದ್ರೆ ಬರಂಗಿಲ್ಲ ಆತ. ನಾನೇ ನೀನು ಬೇಕಾದ ಹೋಗಿ ಮಾಡ್ಕೊ ಹೋಗು, ನಾನೇನು ಮಾಡಕ್ಕೆ ಹೋಗಂತ.
ಫೋನ್ಯಾಗ ಹಿಂಗ ಅಂದ್ರ?
ಫೋನಿಗೆ ಹಿಂಗಂದ್ರೆ ಸರ್.
ಹಾಂ ಹಾಂ
ಅಂದಾಗ ನಾನು ಬರತಕ್ಕನ ಯಾರು ಬಂದ್ರೆ ರೊಕ್ಕ ಬರೋದಿಲ್ಲ ನಿನ್ಗೆ ಅಂತಂದನು. ಅವ್ರನ್ನೇ ಕರೆ ಕಳಿಸ್ಯಾನ ಸರ್, ಬೆದ್ಲರ್ನೇ ಕಳಿಸ್ಯಾನ ಮತ್ತೆ ಅವ್ರು ತಳಗಿದ್ದವ್ರನ್ನ.
ಹಾಂ ಹಾಂ
ನಾವು ಅದು ನೋಡ್ರಿ ಸರ್, ಸ್ವಲ್ಪ ಬೇರೆ ಕಡೆಗೆ ಬೇರೆಯವ್ರನ್ನ ಒಳ್ಳೆಯವ್ರನ್ನ ಹಾಕ್ರಿ ಸರ್. ಸ್ವಲ್ಪ ಜನರಿಗೆ ನಾಲ್ಕು ಗೊತ್ತಾಗಲಿ ಬಡವ್ರದ್ದು ಏನು ಅನ್ನೋದು ವಿಷಯ ಅನ್ನೋದು. ನಾವು ಹಗಲು ರಾತ್ರಿ ಮಳೆ ನಿದ್ದೆ ಇಲ್ದಂಗೆ ಕಾಯ್ತೀವಿ ಸರ್ ಕುರಿ. ಮತ್ತೆ ಏನು ಮಾಡ್ತೀವಿ, ಸಿಡ್ಲು ಹೊಡಿತಿರ್ತಾವೆ, ಏನಾನ ಬಾ ಅಂದ್ರೆ ಬರಂಗಿಲ್ಲ ಸರ್ ಆತು. ಇದ್ರಂತೆ ಒಂದು 20 ಕುರಿ ಸತ್ರು ಕೂಡ ಬರಲಿಲ್ಲ ಸರ್ ನಮ್ಮ ಮೊದಲು.
ಏನಾಯ್ತು ಸತ್ತದಣ್ಣ 20 ಕುರಿ?
ಅಮ್ಮ ಕಾಣಿಸ್ಕೊಳೋದು ಸರ್, ಅಮ್ಮ ಕಾಣಿಸ್ಕೊಳೋದು, ಆರಾಮಿದ್ದಲ್ಲ. ಸಾಣಿಕೆ ಕೊಡಂದ್ರೆ ಕೊಡ್ಲಿಲ್ಲ, ಎಲ್ಲ ಸತ್ತವ್ ಸರ್.